ಇವು ಸ್ವಲ್ಪ ಎಲ್ಲ ಹೇಳ್ರಲ್ಲ ಏನೇನು ಫಸ್ಟ್ ಎಲ್ಲೆಲ್ಲಿ ಆತ ಚಾಲು ಹೇಳ್ರಿ.
ಕಬ್ಬ ಕಡಿಯೋದ್ರಿಂದ.
ಬರ್ಲಿ, ಇಲ್ಲಿ ಬರ್ರಿ. ಮೊದಲು ಕಬ್ಬ ಕಡಿತಾರ.
ಹ್ಞೂ ಸರ್.
ಇಲ್ಲಿ ಬರ್ರಿ. ಹಾಂ, ಕಬ್ಬ ಕಡಿದ್ರಿ ಮುಂದೆ?
ಕಬ್ಬ ಕಡಿದ್ರಿಂದನ ಮೊದಲು ಸ್ಟಾರ್ಟಿಂಗ್ ಚಾಲು ರೀ.
ಹಾಂ ಹಾಂ ಹಾಂ.
ಕಬ್ಬ ಕಡ್ಕೊಂತಂದು ಇಲ್ಲಿ ಹೋಗದ್ರಂದ್ರೆ ಐಂಟ್ ಗಾಣ್ ಚಾಲು ರೀ.
ಹಾಂ. ಗಾಣ್ ಚಾಲು.
ಹಾಂ ರೀ.
ಅದನ್ನ ತಂದು ಎಲ್ಲಿ ಉಗಿತಾರೆ ಸರ? ಇನ್ನ ಇಲ್ಲಿ?
ಇಲ್ಲೇ ಮುಂದೆ ದಿಂಡಿನ ಮುಂದೆ ಹೋಗಿತಾರೆ ರೀ.
ಈ ದಿನ ಮುಗಿತಾರೆ. ಈಗ ಇದ್ರೊಳಗೆ ಹಾಕ್ತಾರನ್ರಿ ತಂದು?
ಹಾಂ ಹಾಂ ರೀ.
ಇದಕ್ಕೆ ಏನಂತಾರೆ ರೀ ಮಷಿನ?
ದಿಂಡು ಅಂತಾರೆ.
ದಿಂಡ.
ಹಾಂ.
ಹಾಂ ಹಾಂ ಹಾಂ.
ಕಬ್ಬ ನುಗ್ಸುವ ದಿಂಡ.
ಕಬ್ಬವನ್ನು ನುರಿಸುವ ದಿಂಡು.
ದಿಂಡು.
ಹಾಂ ಹಾಂ ಹಾಂ. S S S. ಮುಂದೆ ಎಲ್ಲಿ ಹೋಗ್ತತ್ರಿ ಇದು ಕಾಕ?
ಮುಂದೆ ಅಲ್ಲಿ ಬಾಯ್ಲರ್ಗೆ ಹೋಗತ್ರಿ, ತಿಪ್ಪಿ ಬಾಯ್ಲರ್ಗೆ ಹೋಗತ್ರಿ.
ತಿಪ್ಪಿ ಬಾಯ್ಲರ್ಗೆ ಹೋಗ್ತತ್ರಿ.
ಹಾಂ, ಹಾಲ ಅಲ್ಲಿ ಒಲಿ ಟಾಕ್ಯಕ್ಕೆ ಹೋಗ್ತೈತಿ.
ಹಾಂ. ಟಾಕೆಗೆ ಹೋಗ್ತತ್ರಿ.
ಹ್ಞೂ,
ಹಾಂ ಹಾಂ ಹಾಂ. ಎಲ್ಲ ಕರೆಂಟ್ ಮ್ಯಾಗ ರೀ?
ಕರೆಂಟ್ ಮ್ಯಾಗ ಎಲ್ಲ ಕರೆಂಟ್.
ಹಾಂ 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 ಹಾಂ. ಅಲ್ಲೇಟು ಬರ್ಲಿ ಹೇಳಕ್ಕೆ. ಎಲ್ಲ ವಿದ್ಯುತ್ ಶಕ್ತಿ ಆಧಾರಿತ ಇದು ರೀ. ಹಾಲ ಇದು ಎಲ್ಲಿ ಹೋಗ್ತತ್ರಿ ಅದು ಹಾಲು?
ಇದು ಅಲ್ಲಿ ಅಲ್ಲಿ ಟಾಕ್ಯಕ್ಕೆ ಹೋಗ್ತೈತಿ.
ಹಾಂ ಹಾಂ. ಕಾಕ, ಇದಕ್ಕೆ ಏನಂತಾರ ರೀ? ಇದಕ್ಕೆ ಏನಂತಾರ?
ಇಲ್ಲಿ ಪಟ್ಟ ರೀ.
ಹಾಂ.
ಪಟ್ಟ ಪಟ್ಟ.
ಪಟ್ಟ.
ಪಟ್ಟದ ಮೇಲೆ ಹಿಪ್ ಹೋಗ್ತದೆ.
ಪಟ್ಟಾದ ಮ್ಯಾಗ ಹಿಪ್ಪಿ ಹೋಗತ್ತೆ.
ಹೌದು, ಆ ಬಾಯ್ಲರ್ಗೆ ಹೋಗ್ತೈತೆ ರೀ.
ಹಾಂ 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 ಹಾಂ. ಹಾಂ ಹಾಂ. ಇದ ಬಾಯ್ಲರ್?
ಹ್ಞೂ ಸರ್.
ಹಾಂ ಹಾಂ. ಬರ್ಲಿ ಕಾಕ, ಆಚೆ ಕಡೆ ಇದನ್ನು ತೋರ್ಸಕ್ರಿ. ಇದು ಏನ್ರಿ ಬಾಯ್ಲರ್ ಅನ್ರಿ? ಇದೇನು ಬೋಂಗ?
ಬೋಂಗಾರ್. ಹಾಂ,
ಹಾಂ ಹಾಂ ಹಾಂ. ಕಾಕ, ಇದು ಏನಾಗ್ತತಿ ಇಲ್ಲಿ? ಹಾಲು.
ಹಾಲಿದ್ದು ಬೆಲ್ಲ.
ಹಾಲು ಇದು ಬೆಲ್ಲ ಆಗ್ತತಿ. ಹಾಂ ಹಾಂ ಹಾಂ. ಕುದೀತತೇನ್ರಿ ಇಲ್ಲಿ?
ಕುಯ್ತೈತಿ.
ಹಾಂ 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 ಹಾಂ. ಎಷ್ಟೋ ತನಕ ಕುದಿಸ್ತೀರಿ?
2 ತಾಸು. ಒಂದು 2
ಒಮ್ಮೆ ಒಮ್ಮೆ ಹಾಕ್ತಂದ್ರೆ 2 ತಾಸು ಕುಯ್ತೈತಿ. ದಿನ 2 ಎಷ್ಟು ಅದಾವ ರೀ ಇಂಥವು?
5 ಎಕರೆ.
ಇಂಥವು 5 ರೀ. ಹಾಂ ಹಾಂ ಹಾಂ.
ಇದು ಏನ್ರಿ ಇದು ಹಾಲನ್ರಿ?
ಹಾಂ, ಇದು ಮಳ್ಳಿ.
ಮಳ್ಳಿ ರೀ?
ಹಾಂ, ಅದು ಹೊಲಸ.
ಹಾಂ ಹಾಂ ಹಾಂ. ಇದು ಏನು ಉಪಯೋಗ ಕಾಕ? ಇದು ಮಳ್ಳಿ ಏನು ಉಪಯೋಗ ಮಾಡ್ತೀರಿ ಇದನ್ನ?
ಇದು ಏನು ತಿಪ್ಪಿಗೆ ಹಾಕೋದು.
ಈ ತಿಪ್ಪಿಗೆ ಇದೇನು ಉಪಯೋಗ ಇಲ್ಲ. ಹಾಂ ಹಾಂ ಹಾಂ. ಹಾಲಟ ಇದನ್ನು ತಯಾರಾಗ್ತೈತಿ.
ಹಾಂ ಸರ್.
ಹಾಂ. ಆದ್ರೆ
ಅದು ಹಾಲು ಟಾಕಿಗೆ ಬರ್ತಾವೆ ಸರ್.
ಹಾಂ ಹಾಂ ಹಾಂ. ಈಗ ಅಲ್ಲಿ ನುಡ್ಸಾತಿರ್ಲಿ, ಅದು ಹಾಲು ಇಲ್ಲಿ ಬರ್ತದೆ. ಕೊನೆಗೆ ಇದು ಬೆಲ್ಲ ಆಗ್ತದೆ. 10 ಕಿಲೋದು, 10 ಕಿಲೋದು ಬೆಲ್ಲ.
ಹಾಂ ಹಾಂ.
ಹ್ಞೂ. ಇವ ಬೆಲ್ಲದ 10 ಕಿಲೋದು ಬೆಲ್ಲದ ಪೆಂಟಿಗಳ. ಹಾಂ ಸರ್, ಎಷ್ಟು ವರ್ಷದಿಂದ ಇದು ಗಾಣ ಮಾಡತ್ತೀರಿ ನೀವು?
ಈಗ ರಗಡ 10-15 ವರ್ಷದಿಂದ ಮಾಡಾಕ್ತಿದ್ರಿ ಈಗ.
ಹಾಂ ಹಾಂ.
ಮಾಡ್ತೀವಿ. ಆಗ ಬಾಡಿಗೆ ಅದು ಮಾಡ್ತಿದ್ರು ತಗೊಂಡ.
ಹಾಂ.
ಬಾಡಿಗೆ ಮಾಡ್ತಿದ್ವಿ. ಅಟ್ ಮಾಡಿದ ಪಗಾರ, ಆಳುಗಳಿಗೆ ಅಷ್ಟು ಪಗಾರ, ನಮ್ದು ಅಷ್ಟು ಪಗಾರ ಇಟ್ಟು ಆಯ್ತಿದ್ರೆ ಈಗ ತಗೊಂಡು ಮಾಡಾಕ್ತಿದ್ವಿ.
ಹಾಂ. ಹ್ಞೂ. ಹ್ಞೂ.
ತಗೊಂಡು ಮಾಡಾಕ್ತಾನ ಈಗ ಏನೈತಿ, ಈಗ 2-3 ವರ್ಷದಾಗ ಏನತ್ರ ಸರಿಯಾಗಿ ಅದ್ರ ವರ್ಕೌಟ್ ಇಲ್ರಿ ಒಟ್ಟ ನಿಮ್ಗೆ ಹೇಳೋದಾರೆ.
ಒಟ್ಟು
ಸುಮ್ ದಂಧೆ ಮಾಡಿದೀವನ್ನ ಇನ್ನು ಮುರಿಬಾರ್ದು, ಆಳುಗಳಿಗೆ ಪಗಾರ ಆತು, ನಮ್ದು ದನಗಳಿಗೆ ಮೇವು ಆತು, ಈ ರೀತಿ ನಡ್ಸ್ಕೊಂಡು ಹೊಂಟಿದ್ವಿ.
ಹ್ಞೂ. ಹ್ಞೂ. ಇದರ ಆದಾಯ ಕಡಿಮೆ ಆಗೈತ್ರಿ ಈಗ.
ಏನು ಕೇಳಿದ್ರಿ ಈಗ ಒಟ್ಟ ನಾವು ದುಡಿದ ಪಗಾರ ಸುಖ ಇಲ್ಲ ಈಗ.
ಹಾಂ ಹಾಂ. ಹಾಂ ಹಾಂ ಹಾಂ.
ಈಗ ಜೋಡ್ನ ಸೆಟ್ ಐತಿ, ಇನ್ನು ದುಡಿಯೋರ್ಗೆ ಇನ್ನು ಮತ್ತೊಂದು ಕಡೆ ಹೋಗ್ಬೇಕಾದ್ರೆ ಮತ್ತೆ ತ್ರಾಸ ಆಕೈತಿ, ಅವ್ರಿಗೆ ಪಗಾರ ಆಗಿ ಹೊಂಟೈತಿ ಅಂದ್ಕಿಸಿಂದ ನಡ್ಸ್ಕೊಂಡು ಹೊಂಟಿದ್ವಿ ಈಗ.
ಹ್ಞೂ. ಹಾಂ. ಹ್ಞೂ. ಈಗ ಸ್ವಂತ ಕಬ್ಬಲೇನ ಮಾಡ್ತೀರೋ ಏನೋ ಹೊರಗಿನ ಕಬ್ಬ ತೊಗೊಂಡು ಗಾಣ?
ಈಗ ಹೊರಗಿನ ಖಬರ್ ಸ್ವಂತ ನಮ್ಮ 2 ದಿವ್ಸ ಪುರೋಟ ಆಗುದ್ರಿ.
ಹಾಂ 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 ಹಾಂ.
ನಮ್ದೇ ಅಷ್ಟು ಖಬರ್ ಹೊರಗಿನ ಕಬ್ಬ ತೊಗೊಂಡು ಮಾಡ್ತಿದ್ವಿ.
ಹಾಂ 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 ಸರ್.
ಮತ್ತೀಗ ಸ್ವಂತ ಎಲ್ಲಿ ನಮ್ಮದು ಎಲ್ಲಾರ ವರ್ಷದಾಗ ಒಂದು ಗಾಣ ಬರೋದು, ವರ್ಷಕ್ಕೊಮ್ಮೆ ಬರೋದು, ಒಂದು ವಾರದು ಮತ್ತು ಹೊರಗಿನ ಬೇಕಾದ್ರೆ ಕಬಾಬ್.
ಹ್ಞೂ. ಹ್ಞೂ. ಹಾಂ, ಹೊರಗಿನ ಕಬ್ಬ ನಿಮಗೆ ಪೂರೈಕೆ ಆಗೋದು.
ಹಾಂ, ಹೊರಗಿನ ಕಬ್ಬನ ಪುರೋಟ ಆಗೋದು.
ಹಾಂ, ಇಲ್ಲಕಂದ್ರೆ ಹಂಗೆ. ನಿಮ್ಮ ಬ್ಯಾಲಿ ಎಲ್ಲಿ ತನಕ ಹೋತತ್ರಿ? ಯಾವ ಊರಿಗೆ ಅದ?
ನಮ್ಮದು ಇದು ಕಡೆ ಬಿಜಾಪುರಕ್ಕೆ ಹೋಗ್ತೈತಿ ಸರ್. ಹಾಂ, ಬಿಜಾಪುರಕ್ಕೆ ಹೋಗ್ತೈತಿ ಮಾರ್ಕೆಟ್.
ವಿಜಾಪುರಕ್ಕೆ ಹೋತತ್ರಿ. ಹಾಂ ಹಾಂ ಹಾಂ. ದಿನ ಎಷ್ಟು ತಯಾರಾಗತ್ತೆ ರೀ ಅಂದಾಜು ಬೆಲ್ಲ ನಿಮ್ಮದು?
ನಾವು ದಿವಸ ಒಂದು 8ರಿಂದ 9 ಟನ್ ಹೊಡಿತೀವಿ ಕಬ್ಬ.
ಹಾಂ. 8ರಿಂದ 9 ಟನ್ ಕಬ್ಬ ಹೊಡಿತೀರಿ.
9 9 ಹಾಂ 9.
ಹಾಂ ಹಾಂ ಸರ್, ಆತ್ರಲ್ಲ. ಅಂದರೆ ಹೆಂಗೆ ನಿಮ್ಮ ಬೆಲ್ಲ ಸಾವಯವ ಬೆಲ್ಲ ಐತ್ರಿ?
ಏನು ಸಾವಯವ ಇಲ್ರಿ, ಮೀಡಿಯಮ್ದಾಗ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಸಾವಯವನು ಅನ್ನೋಂಗಿಲ್ಲ, ಈ ಕಡೆ ಭಾಳ ಕೆಮಿಕಲ್ಲು ಅನ್ನೋಂಗಿಲ್ಲ, ಮೀಡಿಯಮ್ದಾಗಿದ್ದ.
ಹಾಂ, ಒಟ್ಟು ಮಧ್ಯಮದಾಗ ಐತಿ.
ಮಧ್ಯಮದಾಗ ನೀವು ಹೇಳೋದು.
ಹಾಂ ಹಾಂ ಹಾಂ, ಒಟ್ಟು ಗುಣಮಟ್ಟದಾಗ ಐತಿ.
ಮತ್ತೀಗ ಡೈರೆಕ್ಟ್ ಸಾವಯವ ಮಾಡಿದ್ವು ಅಂದ್ರೆ ಆ ಬೆಲ್ಲೆಲ್ಲ ಕಪ್ಸಲ್ರಿ, ಮಾರಾಟ ಆಗೋದಿಲ್ಲ.
ಹಾಂ ಹಾಂ ಹ್ಞೂ
ನಿಮ್ಗೆ ಹೇಳೋದ್ರೆ ಯಾವಾಗ ರೇಟ್ ಮಾಡ್ತೈತಿ. ಮತ್ತು ಪೂರ್ತಿ ಸಾವಯವ ಮಾಡಾಕ ನಡಿತೈತ್ರಿ ಅದ.
ತುಟ್ಟಿ ಭಾಳ.
ತುಟ್ಟಿ ಅಲ್ರಿ, ಇಲ್ಲಿ ಮಾರಾಟ ಆಗೋಲ್ರಿ ಅದ.
ಹಾಂ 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 ಹಾಂ
ನಾವು ತಯಾರು ಮಾಡಿದ ಮಾಲೆಲ್ಲ ಕಪ್ಸೋದಿಲ್ಲ.
ಹ್ಞೂ
ಆಯ್ತು, ಮಾಲ್ ಕಪ್ಸಲಿಲ್ಲ ಅಂದ್ರೆ ನಾವು ಆಳುಗಳಿಗೆ ಪಗಾರ ಮತ್ತು ಫಡ ತೊಗೊಂಡವ್ರಿಗೆ ಲೆಕ್ಕ ಕೊಡ್ಬೇಕಾದ್ರೆ ಆ ಸಮಸ್ಯೆ ಬಂದು ಬಿಡ್ತೈತಿ.
ಹ್ಞೂ ಸಮಸ್ಯೆ ಆಗ್ತದೆ.
ಮತ್ತು ಅವ್ರ ಫಡ ಆಗ ರೊಕ್ಕ ಬಿಡವ್ರ, ಮಾಲರಿ ಹೋಗಿರೋದಿಲ್ಲ.
ಹ್ಞೂ ಹ್ಞೂ ನಿಮ್ಗೆ ಮನ್ಯಾಗ ಸರ್ ಎಷ್ಟು ಮಂದಿ ಕೆಲ್ಸಕ್ಕೆ ರೀ?
ಮತ್ತು ಹಿಂಗಾಗಿ ಸಮಸ್ಯೆ ಆಕೈತ್ರಿ ಅದ. ನಮ್ಗೆ ಗಾಣ ಮನ್ಯಾಗ ಒಂದು 10 ಜನ ಐತ್ರಲ್ಲ ಇಲ್ಲಿ.
10 ಜನ ಅದಿರಿ.
10 ಜನ ಐತಿ.
ಹಾಂ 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 ಅವರೆಲ್ಲರೂ ದಿನಗೂಲಿ ಮ್ಯಾಗ ಕೆಲಸ ಮಾಡ್ತಾರೆ.
ಆ ದಿನಗೂಲಿ ಕೆಲಸ ಮಾಡಿ.
ಹಾಂ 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 ನಿಮ್ಮ ಹೆಸ್ರು ಏನಂದ್ರಲ್ಲ ಸರ್?
ನಾವು ಕುತ್ಬುದ್ದೀನ್ ನಿಜಾಮ್ ಸಾಬ್ ಜಮಾದಾರ್.
ಕುತ್ಬುದ್ದೀನ್ ನಿಜಾಮ್ ಸಾಬ್ ಜಮಾದಾರ್, ಸಾಕಿನ ಹಾರುಗೇರಿ.
ಜಮಾದಾರ್. ಸಾಕಿನಾಗ.
ಪ್ರಾಪರ್ ಹಾರುಗೇರಿ ಅವ್ರ ನೀವು?
ಹಾಂ, ಆರೋಗ್ಯ.
ಹಾಂ ಹಾಂ ಸರ್, ಆತ್ರಲ್ಲ. ಅಂದ್ರೆ ಒಟ್ಟು ಗಾಣದ ಮನೆ ಕಷ್ಟದಾಗ ಐತಿ ಅಂದಂಗೆ ಆತ್ರಿ ಈಗ ಭಾಳ.
ಹಾಂ, ಒಟ್ಟು ಹಾಂ ಕಷ್ಟ.
ಹಾಂ
ಹಿಂಗಾಗಿ ಎಷ್ಟೋ ಗಾಣ ಮನಿ ಈಗ ಮುರಿದಾವ. ಯಾಕಪ್ಪ ಅಂದ್ರೆ ಇದು ಖರ್ಚು ಪುರವಠ ಆಗಲ್ದಕ್ಕಾಗಿ ಮುರಿದಾವ್ರಿ.
ಹ್ಞೂ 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 ಹ್ಞೂ
ಮತ್ತು ಸಿಕ್ಕಂಗ ಈಗ ಆಳುಗಳ ಈ ದಂಧೆಕ ಯಾರು ಸಿಗುದಿಲ್ರಿ.
ಹಾಂ
ಈ ಪಗಾರ ಒಂದು ಗಳವತ್ನ್ಯಾಗ ಒಂದು ತಾಸು 2 ತಾಸಿನಾಗ 500 ಪಗಾರ ಆಗ್ತವೆ.
ಹಾಂ
ಈ ಚಂತನ ದುಡ್ದಾಗ ಅಷ್ಟು ಪಗಾರ ಬರ್ತೈತಿ. ಮುಂಜಾನೆ 5ರಿಂದ ಬಂದ ಸಂಜೆ 6 ತನಕ ದುಡಿಬೇಕ್ರಿ ಇದಕ್ಕೆ.
ಹಾಂ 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 ಹಾಂ
ಇದಕ್ಕೆ ಯಾರು ಸರಿಯಾಗಿ ಬರೋದಿಲ್ಲ. ಮತ್ತು ಮಂದಿ ಅಡ್ವಾನ್ಸ ಇನ್ನು ಟೈಮ್ ತೂಕಿಲ್ದ ದುಡಿತಾರ, ಅಡ್ವಾನ್ಸ್ ಕೊಡ್ಬೇಕಾಕತ್ರಿ.
ಹ್ಞೂ ಹ್ಞೂ ಹ್ಞೂ
ಅಡ್ವಾನ್ಸ್ ಕೊಡ್ಬೇಕಾಕತ್ರಿ. ಮತ್ತು ಹಿಂಗಾಗಿ ಪುರೋಟ ಆಗೋದಿಲ್ಲ.
ಹ್ಞೂ
ಗಾಣ ಮನೆ ಮುರಿದು ಹೋಗ್ಯಾವ ನಿಮ್ಗೆ ಹೇಳೋದು. ಎಲ್ಲ ಲುಕ್ಸಾನ್ ಆಗಿ ಬಂದು ಮುರಿದು ಹೋಗ್ಯಾವ.
ಅಂದ್ರೆ ಕೃಷಿ ಆಧಾರಿತ ಈ ಉದ್ಯೋಗ ಏನೈತಿ ಭಾಳ ಕಷ್ಟದಾಗ ಐತಿ ಅಂದಂಗೆ ಆತು.
ಭಾಳ ಕಷ್ಟದಾಗ.
ಹಾಂ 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 ಹಾಂ
ಇದು ಬಿಟ್ಟು ಸುಮ್ಮನೆ ಮನೆ ಕುಂಡ್ರ ಚಲೋ. ಇದು ನಡ್ಸೋದು ಗೈರೈತಿ ಈಗಿನ ಲೆಕ್ಕ ಗೈರೈತಿ ನಿಮ್ಗೆ.
ಹಾಂ ಗೈರೈತಿ ಗೈರೈತಿ, ಭಾಳ ತೊಂದರೆ. ಸುಮ್ಮನೆ ಬಿಡಬಾರ್ದು ಅಂತೇಳಿ.
ಏನು ಬಿಡಬಾರ್ದು. ಇನ್ನು ಹತ್ತದ ಅದಕ್ಕೆ ಹಾಕೊಂಡು ಒರೆಸ್ಕೊಂಡು ಹೊಂಟೈತೆ ಮಾಡ್ಕೋತ ಬೇತ್ಲೆ ಹೋಗುದು ಒಟ್ಟು.
ಹಾಂ, ಎಸ್,
ಮತ್ತು ನಮ್ಗೆ ಲಾಭ ನಮ್ಮ ಪಗಾರ ನೋಡ್ರಿ ಅದು ಮಾಡುವಂಗಿಲ್ಲ, ಮಾಡುವಂಗಿಲ್ಲ ನಿಮ್ಗೆ ಹೇಳಿದ್ರೆ.
ಮಾಡುವಂಗಿಲ್ಲ. ಎಸ್ ಸರ್, ಎಸ್ ಸರ್. ಅದ ಭಾಳ ನೋವಿನ ಸಂಗತಿ ಐತಿ ಅಂದಂಗೆ ಆತಿದ.
ನೀವು ಸಂಘಟನೆ ಐತ್ರಿ.
ಹಾಂ, ಎಷ್ಟು ಕಿಲೋದು ಮಾಡ್ತೀರಿ ಸರ್ ನೀವೆಲ್ಲ ಬೆಲ್ಲ ಈ ಪೆಂಟಿಗಳು?
ನಾವು 10 ಕಿಲೋದು ಮಾಡ್ತೀವಿ.
ಎಲ್ಲ 10 ಕಿಲೋನ ರೀ?
ಎಲ್ಲ 10 ಕಿಲೋ kilo 10 kilo.
ಹಾಂ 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 thanks sir, thanks, thanks sir.